Hi guys, welcome back to my YouTube channel Rashmi Shetty life ಸ್ಟೈಲಿಗೆ ಸ್ವಾಗತ. ಇವತ್ತು ನಾನು ಆಫ್ಟರ್ನೂನಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ. ತುಂಬ ದಿನಗಳಿಂದ ವೀಡಿಯೋಸ್ನ ಮಾಡ್ತಾ ಇಲ್ಲ. ಊರಿಂದ ಬಂದಾಗಿಂದ ಆಲ್ಮೋಸ್ಟ್ 2 ವೀಕ್ಸ್ ಆಗ್ತಾ ಬಂತು, ನಾನು ವೀಡಿಯೋಸ್ನ ಏನು ಮಾಡಿಲ್ಲ. ಯಾಕಂತ ಹೇಳಿದರೆ ಮನೇಲಿ ಇರೋಕೆ ಮನಸ್ಸಿಲ್ಲ, ತುಂಬ ಬೇಜಾರಾಗ್ತಿತ್ತು, ಪಾಪದ ನೆನಪಾಗ್ತಿತ್ತು, ಯಾವಾಗ ಊರಿಗೆ ಹೋಗ್ತೀನಿ ಅಂತ ಅನಿಸ್ತಾ ಇತ್ತು. ಸೊ ಹಾಗಾಗಿ ವೀಡಿಯೋಸ್ನ ಏನೂ ಮಾಡಿಲ್ಲ. ಇವತ್ತು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಆ್ಯಕ್ಚುಲಿ ಮಾರ್ನಿಂಗು ನಾನು ಕರ್ಡ್ ರೈಸ್ ಪ್ರಿಪೇರ್ ಮಾಡಿದ್ದೆ. ಸೊ ಆ ಕರ್ಡ್ ರೈಸು ನನ್ನ ಹಸ್ಬೆಂಡ್ ಬಾಕ್ಸಿಗೆ ಹಾಕಿ ಕೊಟ್ಟಿದ್ದೆ. ಮಧ್ಯಾಹ್ನಕ್ಕೆ ನನಗೂ ಸ್ವಲ್ಪ ಹಾಗೆ ಉಳಿದಿತ್ತು. ಸೊ ಅದನ್ನು ನಾನು ತಿನ್ಕೊಂಡೆ. ಈಗ ಸಂಜೆಗೆ ಏನಾದರೂ ಮಾಡಬೇಕಲ್ವ, ಸೊ ಹಾಗಾಗಿ ಬಾಯ್ಲ್ಡ್ ರೈಸಿಗೆ ಇಟ್ಟಿದ್ದೀನಿ. ಬಾಯ್ಲ್ಡ್ ರೈಸ್ ಆಗ್ತಾ ಇದೆ. ಇನ್ನೊಂದು ಕಡೆ ನನ್ನ ಹಸ್ಬೆಂಡ್ ಫೇವ್ರೇಟು ಸೋಯಾಬೀನ್ ಕಬಾಬು. ಆಲ್ಮೋಸ್ಟ್ ಕೇಳ್ತಾ ಇರ್ತಾರೆ ಸೋಯಾಬೀನ್ ಕಬಾಬ್ ಮಾಡಿಕೊಡು ಮಾಡಿಕೊಡು ಅಂತ ಹೇಳಿ. ನನಗೆ ಕೆಲವು ಟೈಮ್ ಸಿಗುತ್ತೆ, ಸೊ ಆವಾಗ ಮಾಡ್ಕೊಡ್ತೀನಿ. ಕೆಲವು ಟೈಮ್ ಟೈಮ್ ಸಿಗಲ್ಲ, ಸೊ ಹಾಗಾಗಿ ಮಾಡ್ಕೊಡೋಕ್ಕಾಗಲ್ಲ. ಸೊ ಇವತ್ತು weekend ಬಂದಾಗ ನಾನು ಆಲ್ಮೋಸ್ಟ್ ಫ್ರೀ ಆಗಿರ್ತೀನಿ. ಸೊ ಆವಾಗ ಏನಾದರೂ ಸ್ಪೆಷಲ್ ರೆಸಿಪೀಸ್ ಏನಾದರೂ ಮಾಡಬೇಕು ಅಂತ ಅನಿಸಿದಾಗ ಆವಾಗ ಮಾಡ್ತೀನಿ. ಬೇಕಂದರೆ ವೀಕ್ ಡೇಸಲ್ಲಿ ನನಗೆ ಮಾಡೋಕ್ಕೆ ಟೈಮ್ ಸಿಗಲ್ಲ, ವೀಡಿಯೋ ಮಾಡೋಕ್ಕೂ ಕೂಡ ಟೈಮ್ ಸಿಗಲ್ಲ. ಹಾಗಾಗಿ ನೋಡೋಣ, ಇನ್ನು ಮುಂದೆ ವೀಕೆಂಡ್ಸಲ್ಲಿ ವೀಡಿಯೋ ಮಾಡಿಬಿಟ್ಟು ಅಟ್ಲೀಸ್ಟ್ ವಾರದಲ್ಲಿ ಒಂದು 2 ವೀಡಿಯೋನಾದರೂ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಸೋಯಾಬೀನ್ ಕಬಾಬ್ಗೆ ನಾನು ಆಲ್ರೆಡಿ ಸೋಯಾಬೀನನ್ನು ನೀರಲ್ಲಿ ನೆನೆಸಿ ಇಟ್ಟಿದ್ದೀನಿ. ಇದನ್ನು ಹಿಂಡ್ಬಿಟ್ಟು ಕಬಾಬಿಗೆ ಮಸಾಲೆ ಹಾಕಬೇಕು. ಇನ್ನೊಂದು ವಿಷಯ ಹೇಳಬೇಕು, ನನಗೆ ಗೊತ್ತು ನಾನು ವೀಡಿಯೋ ಹಾಕ್ತಾ ಇದ್ದೀನಿ, ಬಟ್ ಅದು ಕನ್ಸಿಸ್ಟೆನ್ಸಿ ಆಗಿಲ್ಲ. ಯಾಕಂತ ಹೇಳಿದರೆ ಟೈಮ್ ಇಲ್ಲದೆ ಇರೋದ್ರಿಂದ ಟೈಮ್ ಸಿಕ್ಕಾಗ ನಾನು ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ವೀಡಿಯೋಸ್ನ ನೋಡ್ತೀರಾ ಬಟ್ subscribe ಮಾಡ್ತಾ ಇಲ್ಲ. ಪ್ಲೀಸ್ ನನ್ನ subscribe ಮಾಡಿ, ಹಾಗೆ ವಿಡಿಯೋನ ತಪ್ಪದೆ ನೋಡಿ, ಕೊನೆ ತನಕನೂ ನೋಡಿ. ನಾನು I think ಊರಿಂದ 2 ವೀಕ್ಸ್ ಆಯಿತು ಬಂದು. 2 ವೀಕ್ಸ್ ಆಯ್ತು ಬಂದಾಗ ಅಲ್ಲಿ ಏನಾಯಿತು ಅನ್ನೋ ಅದೇ ಲಾಸ್ಟ್ ವಿಡಿಯೋ ನಾನು ಹಾಕಿರುವಂಥದ್ದು. ಇವಾಗ ನಾನು ಸೋಯಾಬೀನ್ ಕಬಾಬ್ ಮಾಡೋದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಬಾಬ್ ಪೌಡರನ್ನು ತೊಗೊಂಡಿದ್ದೀನಿ. ತೇಜು ಅವರ ಕಬಾಬ್ ಪೌಡರ್ ಬರುತ್ತಲ್ಲ, ಸೊ ಅದನ್ನು ತೊಗೊಂಡಿದ್ದೀನಿ. 1 ಪ್ಯಾಕೆಟು ಕಬಾಬ್ ಪೌಡರನ್ನು ಹಾಕ್ತಾಯಿದ್ದೀನಿ. ಇದು ನಂತರ ಕಬಾಬ್ ಪೌಡರ್ ಹಾಕಿದ ತಕ್ಷಣ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಅರಿಶಿಣದ ಪುಡಿ, ಒಂದು ಕಾಲು ಚಮಚ ಸಾಕು ಅರಿಶಿಣದ ಪುಡಿ. ಒಂದು ಮೊಟ್ಟೆನ ಒಡೆದು ಹಾಕ್ತಾಯಿದ್ದೀನಿ ಬೈಂಡಿಂಗಿಗೆ. ನಂತರ ಒಂದು ಅರ್ಧ ಲಿಂಬೆ ಹೋಳಿನ ರಸವನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಯಾಕೆ ಅಂತ ಹೇಳಿದರೆ ಉಪ್ಪು ಪೌಡರಲ್ಲಿ ಇರುತ್ತೆ, ಬಟ್ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ ಕಬಾಬು. ಸೊ ಹಾಗಾಗಿ ನಾನಿಲ್ಲಿ ಉಪ್ಪನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿ ಅನಿಸುತ್ತೆ, ಚೆನ್ನಾಗಿರಲ್ಲ. ಉಪ್ಪನ್ನು ಹಾಕಿದರೆ ಪೌಡರಲ್ಲೂ ಇರುತ್ತೆ, ಬಟ್ ಸ್ವಲ್ಪ ಉಪ್ಪು ಹಾಕಿದರೆ ಚೆನ್ನಾಗಿರುತ್ತೆ, ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಇರುತ್ತಲ್ವ. ಸೊ ಹಾಗಾಗಿ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಈಗ ಮಸಾಲೆ ಫುಲ್ ರೆಡಿ ಆಗಿದೆ ಅಲ್ವಾ. ಇವಾಗ ನಾನು ನೆನೆಸಿ ಹಿಂಡಿ ಇಟ್ಕೊಂಡಿರುವಂತಹ ಸೋಯಾಬೀನನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೊಂದು ಅರ್ಧ ಗಂಟೆ ಮ್ಯಾರಿನೇಟ್ ಆದರೆ ಸಾಕು, ಚೆನ್ನಾಗಿರುತ್ತೆ. ನಾನು ಇಲ್ಲಿ ಸಂಜೆಗೆ ಮಾಡ್ತಾಯಿರೋದು. ಉಳಿದಿರುವಂತಹ ಫಸ್ಟ್ ಸ್ವಲ್ಪ ಹಾಕಿದೆ, ಆಮೇಲೆ ಉಳಿದಿರುವಂಥ ಸೋಯಾಬೀನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡಿದೆ. ಕರೆಕ್ಟಾಯಿತು ನೋಡಿ, ಮಸಾಲೆ ಇಲ್ಲಿಗೆ ಕರೆಕ್ಟ್ ಆಗುತ್ತೆ. ಉಪ್ಪು ಕೂಡ ಕರೆಕ್ಟ್ ಆಗುತ್ತೆ, ಯಾಕಂತ ಹೇಳಿದ್ರೆ ಜಾಸ್ತಿ ಹಾಕಿದ್ದೀವಿ. ಲಾಸ್ಟಿಗೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಆಮೇಲೆ ಸಂಜೆ ಅಥವಾ ನಿಮಗೆ ನೆಕ್ಸ್ಟ್ ಡೇ ಬೇಕಾದರೂ ಓಕೆ, ಎಣ್ಣೆಯಲ್ಲಿ ಕರ್ಕೊಂಡ್ರೆ ಸೋಯಾಬೀನ್ ಕಬಾಬ್ ರೆಡಿ ಆಗುತ್ತೆ. ಎಗ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಎಗ್ ಬದಲು ಮೊಸರು ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರತ್ತೆ. ಇವಾಗ ರೆಡಿಯಾಗಿದೆ. ಇದನ್ನು ನಾನು ಮ್ಯಾರಿನೇಟ್ ಮಾಡಲಿಕ್ಕೆ ಫ್ರಿಜ್ಜಲ್ಲಿ ತೆಗೆದಿಡ್ತೀನಿ. ಸೋಯಾಬೀನ್ನ ಮ್ಯಾರಿನೇಟ್ ಆಗಲಿಕ್ಕೆ ಬಿಟ್ಟಿದ್ದೀನಿ. ನಂತರ ನಾನು ಸ್ವಲ್ಪ TV ನೋಡಿದೆ, ಬೇಜಾರಾಗ್ತಾ ಇತ್ತು ಅಂತ. ಮೂವಿ ನೋಡ್ತಾ ಅಲ್ಲೇ ಮಲ್ಕೊಂಡು ಬಿಟ್ಟಿದ್ದೆ. TV ನೋಡ್ತಾ ಅಲ್ಲೇ ನಿದ್ದೆ ಬಂದುಬಿಡ್ತು. ಇವಾಗ ಹಾಲು ಕುಡಿಬೇಕು ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಹಾಲು ಮಾಡ್ಕೊಳ್ಳೋಣ ಅಂತ ಬಂದೆ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದರೆ, ನಮ್ಮ ಪಪ್ಪನಿಗೆ ತುಂಬ ಇಷ್ಟ ಶೇಂಗಾ ಚಟ್ನಿ ಪುಡಿ ಅಂತ ಹೇಳಿದರೆ. ಲಾಸ್ಟ್ ಟೈಮ್ ಸ್ವಲ್ಪ ಮಾಡ್ಕೊಂಡು ಹೋಗಿದ್ದೆ, ಈ ಲಾಸ್ಟ್ ಟೈಮ್ ಅಲ್ಲ, ಲಾಸ್ಟ್ ಟೈಮ್ ಊರಲ್ಲಿ ಹೋದಾಗ ಮಾಡ್ಕೊಂಡು ಹೋಗಿದ್ದೆ. ಸೊ ಹಾಗಾಗಿ ಅವರಿಗೋಸ್ಕರ ಮತ್ತು ನನ್ನ ಹಸ್ಬೆಂಡಿಗೂ ಇಷ್ಟ ಚಟ್ನಿ ಪುಡಿ, ಹಾಗಾಗಿ ಅವರಿಗೋಸ್ಕರ ಚಟ್ನಿ ಪುಡಿ ಮಾಡೋಣ, ಹೇಗೂ ಫ್ರೀ ದಿನ ಅಲ್ವಾ. ಇವಾಗ ಸ್ಟಾರ್ಟ್ ಮಾಡಬೇಕು cooking. ಸ್ವಲ್ಪ ಒಂಚೂರು ಹಾಲು ಮಾಡಿ ಕುಡಿದ್ಬಿಟ್ಟು ಶೇಂಗಾ ಚಟ್ನಿ ಪುಡಿಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಹಾಲನ್ನ ಬಿಸಿ ಬಿಟ್ಟಿದ್ದೀನಿ. ಶುಗರ್ ಏನು ಆ್ಯಡ್ ಮಾಡಲ್ಲ, ಸೊ ಬಾದಾಮ್ ಪುಡಿ ಹಾಕೊಂಡು ಕುಡಿತೀನಿ. ಹಾಲು ಕುದೀತಾ ಬರುವಾಗ ಒಂದು 2.5 ಚಮಚದಷ್ಟು ಹಿಂಗೆ ಪಲ್ಪಿ ಪಲ್ಪಿ ಥರ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬಾದಾಮ್ ಪುಡಿಯನ್ನು ಕುಟ್ಕೊತೀನಿ. ಇವಾಗ ಶೇಂಗಾ ಚಟ್ನಿ ಮಾಡ್ಕೊಳ್ಳೋಕ್ಕೆ ಶೇಂಗಾನ ಹುರ್ಕೊಳ್ಬೇಕಲ್ಲ, ಒಂದು ಬಾಣಲೆಗೆ ಶೇಂಗಾನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀನಿ. ಇದನ್ನು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ನಾನು ಇದಕ್ಕೆ ಶುಗರ್ ಹಾಕಲ್ಲ, ಸ್ವಲ್ಪ ಶುಗರು ಆ ಬಾದಾಮ್ ಪೌಡ್ರಲ್ಲೇ ಇರುತ್ತೆ, ಅಷ್ಟೇ ಸಾಕು, ಜಾಸ್ತಿ ಶುಗರ್ ಬೇಡ ಅಂತ. ಬಟ್ಟೆ ತೊಗೊಂಡೋಗೋಣ ಅಂತ ಬಂದೆ. ಬಟ್ಟೆ ತೆಗೆದ್ಬಿಟ್ಟು ಈಗ ಮತ್ತೆ ಮಡಚಿಡಬೇಕು. ಶೇಂಗಾ ಹುರಿದಾಗಿದೆ, ಅದನ್ನು ಬಿಸಿ ಆರಲಿಕ್ಕೆ ಬಿಟ್ಟಿದ್ದೀನಿ. ಇವಾಗ ಬಟ್ಟೆ ತೊಗೊಂಡು ಹೋಗೋಣ ಅಂತ ಹೇಳಿ ಬಂದೆ. ಯಾಕೋ ಒಂಥರ ಮನಸ್ಸಿಗೆ ಸಮಾಧಾನನೇ ಇಲ್ಲ, ತುಂಬ ಬೇಜಾರಾಗ್ತಾಯಿತ್ತು. ಪಾಪುದು ನೆನಪು ಅಂತ ಹೇಳಿ ತುಂಬಾ ಆಗ್ತಾಯಿತ್ತು. ಆಲ್ಮೋಸ್ಟ್ ನಾನು ವೀಡಿಯೋ ಕಾಲಲ್ಲಿ ನೋಡ್ತಾ ಇರ್ತೀನಿ, ಬಟ್ ನೋಡಿದರೂ ಎಷ್ಟು ನೋಡಿದರೂ ಸಮಾಧಾನನೇ ಆಗಲ್ಲ. ಆಫೀಸಿಗೆ ಹೋಗುವಾಗಲಿ ಬರುವಾಗಲಾಗಲಿ ಹಾಯ್ ಮಾಡ್ತಾಯಿದ್ದದ್ದು ಎಲ್ಲ ತುಂಬಾ ನೆನಪಾಗ್ತಾಯಿತ್ತು. ಯಾವಾಗ ಊರಿಗೆ ಹೋಗ್ತೀನೇನೋ ಅಂತ ಅನಿಸ್ಬಿಡ್ತಾಯಿತ್ತು.
ತುಂಬಾ ಬೇಜಾರಾಗ್ತಿತ್ತು ಕೂಡ. ನಾನು ಇವಾಗ ಶೇಂಗಾ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಮಿಕ್ಸಿ ಜಾರ್ನ ಚೆನ್ನಾಗಿ ಒಣಗಿಸ್ಕೊಂಡಿರಬೇಕು, ಒದ್ದೆ ಇರಬಾರ್ದು. ಇವಾಗ ಶೇಂಗಾ ತಣ್ಣಗಾಗಿದೆ ಅಲ್ಲ, ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಬೆಳ್ಳುಳ್ಳಿ ಫುಲ್ ತೊಗೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದಾದರೂ ಹಾಕೋಬೋದು, ಇಲ್ಲ ಹೀಗೇ ಹಾಕೋಬೋದು. ನಂತರ ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಚಮಚ ಸಕ್ಕರೆ, ಜೊತೆಗೆ ಉಪ್ಪು. ನಂತರ ನಾನಿಲ್ಲಿ ಖಾರದ ಪುಡಿನೇ ಯೂಸ್ ಮಾಡ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಳ್ಳಿ. ನಂತರ ಒಂದು ಕಾಲು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ರುಬ್ಕೊಂಡು ಬರೋಣ. ನೀವು ಸಕ್ಕರೆ ಬದಲಿಗೆ ಬೆಲ್ಲ ಕೂಡ ಯೂಸ್ ಮಾಡ್ಕೊಳ್ಬೋದು, ಹಾಕದೇನೂ ಇರ್ಬೋದು. ಹಾಕಿದರೆ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇವಾಗ ನಾನು ಪೌಡ್ರ್ ರೆಡಿ ಮಾಡ್ಕೊಂಡು ಬಂದಿದ್ದೆ, ಅದನ್ನು ಒಂದು ಬಟ್ಲಿಗೆ ಹಾಕಿ ಸ್ವಲ್ಪ ಆರ್ಲಿಕ್ಕೆ ಬಿಡ್ತಾ ಇದ್ದೀನಿ. ಇದು ಒಂದೇ ಇದರಲ್ಲಿ ಆಗಿರಲಿಲ್ಲ, ಸೊ ಹಾಗಾಗಿ ನಾನು 2 ಸಲ ರುಬ್ಕೊಂಡೆ. ಇದನ್ನ ಸ್ವಲ್ಪ ಆರ್ಲಿಕ್ಕೆ ಬಿಟ್ಟಿದ ಮೇಲೆ ನಂತರ ಒಂದು ಡಬ್ಬಕ್ಕೆ ಹಾಕಿ ಇಟ್ಬಿಟ್ರೆ ಬೇಕಾದಾಗ ಚಟ್ನಿ ಪುಡಿನ ಯೂಸ್ ಮಾಡ್ಕೊಳ್ಬೋದು. ಒಂದು ತಿಂಗಳು ತನಕ ಇಟ್ಟರೂ ಏನೂ ಆಗಲ್ಲ, ಚೆನ್ನಾಗಿರತ್ತೆ. ಇವಾಗ ನೋಡಿ ಆಲ್ರೆಡಿ ಇದು ಆರಿದೆ. ಇದನ್ನು ನಾನಿವಾಗ ಡಬ್ಬಕ್ಕೆ ಹಾಕಿ ಇಡಬೇಕು. ಫಸ್ಟ್ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಈಗ ಮತ್ತೆ ಚಟ್ನಿ ಪುಡಿ ಮಾಡಿದ್ನಲ್ಲ, ಆ ಪಾತ್ರೆಗಳೆಲ್ಲ ಇತ್ತು, ಹಾಗೆ ಅದನ್ನು ತೊಳೆದಿಡ್ತಾ ಇದ್ದೀನಿ. ಆವಾಗವಾಗ ತೊಳೆದಿಟ್ಟಿಟ್ಟರೆ ಮತ್ತೆ ಜಾಸ್ತಿ ಕೆಲಸ ಏನೂ ಉಳಿಯಲ್ಲ.
ನೋಡಿ ಗೈಸ್, ಚಟ್ನಿ ಪುಡಿ ರೆಡಿಯಾಗಿದೆ, ಇಷ್ಟೊಂದಾಗಿದೆ. ಇದನ್ನು ಡಬ್ಬ ಹಾಕ್ಬಿಟ್ಟು ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಯಾವಾಗ ಬೇಕಾದರೂ ಅದು ಯೂಸ್ ಮಾಡ್ಕೊಬೋದು.
ನೈಟ್ ಊಟಕ್ಕೆ ನಾನು ಆಲ್ರೆಡಿ ಮ್ಯಾರಿನೇಟ್ ಮಾಡಿರುವಂತಹ ಸೋಯಾಬೀನನ್ನು ನನ್ನ ಹಸ್ಬೆಂಡ್ ಎಣ್ಣೆಯಲ್ಲಿ ಕರಿತಾ ಇದ್ದಾರೆ. ಹಾಗೆ ನನ್ನ ಹಸ್ಬೆಂಡ್ ಬರ್ತಾ ರಸ್ಮಲೈನ ತೊಗೊಂಡು ಬಂದಿದ್ದರು, ತುಂಬಾ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಸೋಯಾಬೀನ್ ಕಬಾಬ್ ಮಾಡಿದ್ದೀನಲ್ವ, ಮತ್ತು ಆಮ್ಲೆಟ್ ಏನಾದರೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ, ಆಮೇಲೆ ಬೇಡ ಅಂಥೇಳಿ ಅನಿಸ್ತು. ಸೋಯಾಬೀನ್ ಕಬಾಬ್ನ ಹಾಗೇ ತಿನ್ಬೋದು, ಇಲ್ಲ ಅಂತ ಹೇಳಿದರೆ ಈ ಥರ ಗಂಜಿ ಜೊತೆಗೆಲ್ಲ ತಿನ್ಬೋದು, ತುಂಬಾ ಚೆನ್ನಾಗಿರತ್ತೆ. ನಮಗೆ ಈ ಥರ ಊಟ ಇಷ್ಟ ಆಗತ್ತೆ.
ನೋಡಿ ಗೈಸ್, ನನ್ನ ಹಸ್ಬೆಂಡ್ ಎರಡು ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕಿದ್ದಾರೆ. ಇದೆಂತಕ್ಕೆ? ಸ್ವಲ್ಪ ಕಡಿಮೆ ಬೆಂದಿರೋದು, ಇದು ಜಾಸ್ತಿ ಬೆಂದಿರೋದಂತೆ.
ನೈಟ್ ಊಟ ರೆಡಿಯಾಗಿದೆ. ಹಾಗೆ ಊಟ ಮಾಡ್ತಾ ನಾನು ನನ್ನ ಹಸ್ಬೆಂಡು ಒಂದು ಹಾರರ್ ಮೂವಿ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೀವಿ. ಹಾರರ್ ಅಂತ ಹೇಳಿದರೆ ಇಷ್ಟ, ಬಟ್ ಭಯನೂ ತುಂಬಾ ಇದೆ ನನಗೆ. ಇದು next day Sunday video continue ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಮಶ್ರೂಮ್ ಡ್ರೈಯನ್ನು ಮಾಡ್ತಾ ಇದ್ದೀನಿ. ಆ ಮಶ್ರೂಮ್ ಡ್ರೈ ಮಾಡ್ತಾ ಮಾಡ್ತಾ ಅಮ್ಮನ ನೆನಪಾಗ್ತಾ ಇತ್ತು. ಯಾಕಂತ ಹೇಳಿದರೆ ಅವರಿಗೆ ಇದು ತುಂಬಾ ಫೇವ್ರೇಟು. ಒನ್ ಟೈಮ್ ಮಾಡಿಕೊಟ್ಟಿದ್ದೆ, ಅದಾದಮೇಲಿಂದ ಅವರಿಗೆ ತುಂಬಾ ಇಷ್ಟ ಆಗಿತ್ತು. ಅದೇ ಕಾಲ್ ಮಾಡಿ ಹೇಳಿದೆ, ಅಮ್ಮ ನಿಮ್ಮ ಫೇವ್ರೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಒಂದು ಕಡೆ ಮಶ್ರೂಮ್ ಡ್ರೈ ಆಗ್ತಾಯಿತ್ತು, ಇನ್ನೊಂದು ಕಡೆ ಅನ್ನ ಕೂಡ ಬೇಯಲಿಕ್ಕಿಟ್ಟಿದ್ದೆ. ಊಟ ಮಾಡಿಬಿಟ್ಟು ಸಂಜೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೇಳಿ ಸಂಜೆ ರೆಡಿಯಾಗಿದ್ವಿ ಹೊರಗಡೆ ಹೋಗಬೇಕು ಅಂತ ಹೇಳಿ. ಅಷ್ಟರಲ್ಲೇ ಮಳೆ ಬಂದುಬಿಡ್ತು. ಮಳೆ ಬಂದಿರುವಂಥದ್ದು ಖುಷಿನೇ, ಯಾಕಂತ ಹೇಳಿದರೆ ತುಂಬ ಕಡೆ ನೀರಿನ ಅಭಾವವಿದೆ, ಹಾಗೆ ತುಂಬಾ ಸೆಕೆ ಇರೋದ್ರಿಂದ ಮಳೆ ಬಂದರೆ ತಂಪಾಗಿರುತ್ತೆ ನೆಲ. ಅದೇ ಟೈಮ್ಗೆ ನಾವು ಪಾಪುಗೆ ವಿಡಿಯೋ ಕಾಲ್ ಮಾಡಿದ್ವಿ. ಅವನ್ನ ನೋಡಿಬಿಟ್ಟು ಅವನ ತುಂಬ ಮಿಸ್ ಮಾಡ್ಕೊಳ್ತಿದ್ವಲ್ಲ, ಹಾಗಾಗಿ ನನ್ನ ಹಸ್ಬೆಂಡ್ ತುಂಬಾ ಅತ್ತರು, ನಾನು ಕೂಡ ತುಂಬಾ ಅತ್ತೆ. ಅದೇ ಹತ್ಕೊಂಡು ಮಳೆ ನಿಲ್ತು ಅಂತ ಹೊರಗಡೆ ಬಂದ್ವಿ. ನನ್ನ ಹಸ್ಬೆಂಡ್ ರೇಗಿಸ್ತಾಯಿದ್ರು, ಏನು ವೀಡಿಯೋ ಮಾಡ್ತಿದ್ದೆ, ಲಾಕ್ ಆಗ್ತಿರೋದನ್ನ ಅಂತ ಹೇಳಿ. ನಂತರ ನಾವು ಇವಾಗ dmartಗೆ ಬಂದ್ವಿ. ಸ್ವಲ್ಪ ಗ್ರೋಸರಿ ತೊಗೊಳ್ಬೇಕಿತ್ತು, ಹಾಗಾಗಿ ಮನೇಲೇ ಕೂತು ಬೇಜಾರಾಗತ್ತೆ, ಒಂದು ರೌಂಡ್ ಬಂದು ಹೋಗೋಣ, ಹೇಗೂ ಐಟಮ್ಸ್ ತೊಗೊಳೋಕ್ಕಿದೆ ಅಲ್ಲ ಅಂತ ಹೇಳಿ ಬಂದ್ವಿ. ಹಾಗೆ ನಾನಿಲ್ಲಿ ಸ್ವಲ್ಪ ಪಾತ್ರೆಗಳನ್ನೆಲ್ಲ ನೋಡ್ತಾ ಇದ್ದೆ, ಬಟ್ ತೊಗೊಳಕ್ಕೆ ಹೋಗಲಿಲ್ಲ, ನೋಡ್ತಾ ಇದ್ದೆ. ಪಾತ್ರೆಗಳಂದರೆ ಹೆಣ್ಮಕ್ಳಂದರೆ ಗೊತ್ತಲ್ವಾ, ಪಾತ್ರೆಗಳು ಹುಚ್ಚೇ ಇರುತ್ತೆ. ನನ್ನ ಹಸ್ಬೆಂಡ್ ಬೈತಾನೆ ಇರ್ತಾರೆ, ಯಾಕೆ ಇಷ್ಟೊಂದು ಪಾತ್ರೆಗಳನ್ನೆಲ್ಲ ತೊಗೊಳ್ತೀಯ ಅಂತ ಹೇಳಿ. ಬಟ್ ಏನೋ ಗೊತ್ತಿಲ್ಲ, ಪಾತ್ರೆಗಳು ಒಂದೊಂದು ನೋಡಿದಾಗಲೂ ತುಂಬಾ ಇಷ್ಟ ಆಗುತ್ತೆ, ತೊಗೊಳ್ಬೇಕು ಅಂತ ಹೇಳಿ ಅನಿಸುತ್ತೆ. ಬಟ್ ಈ ಟೈಮ್ ನಾನು ತೊಗೊಳಕ್ಕೆ ಹೋಗಲಿಲ್ಲ, ಜಸ್ಟ್ ನೋಡ್ತಾ ಇದ್ದೆ ಹೇಗಿದೆ, ತೊಗೊಳ್ಳಾ ಬೇಡವಾ ಅಂತ ಹೇಳಿ. ಆಮೇಲೆ ನೆಕ್ಸ್ಟ್ ತೊಗೊಳ್ಳೋಣ ಅಂತ ಹೇಳಿ ಅಲ್ಲಿಂದ ಬಂದೆ.
ಯಾವ್ದಿದಾ? ಟಾಮಿ ಆನೆ.
ಮೊಲ ಗ್ಲಾಸ್ ಇದೆ.
ನೋಡಿ ಗೈಸ್, ಇದೆಷ್ಟು ಚೆನ್ನಾಗಿದೆ. ಇದಂತೂ ಮಸ್ತ್ ಕ್ಯೂಟ್ ಈ ಥರ.
2 ಲೀಟ್ರಿಗೆ 209 ರೂಪಾಯಿ ಕಣದು ಸನ್ಫ್ಲವರ್. ಸನ್ ರಿಚ್ ಅಲ್ಲ.
dmartಲ್ಲಿ ಆಫರ್ಗಳು ತುಂಬ ಒಳ್ಳೆ ಇರ್ತವೆ. ಬೇರೆ ಶಾಪ್ಗಳಿಗೆ ಕಂಪೇರ್ ಮಾಡಿದರೆ ಕಡಿಮೆ ರೇಟಲ್ಲಿ ಇಲ್ಲಿ ಸಿಗತ್ತೆ. ನಾವು ತುಂಬ ಗ್ರೋಸರಿ ಏನು ತೊಗೊಂಡಿಲ್ಲ, ಏನು ಇಂಪಾರ್ಟೆಂಟ್ ಇತ್ತು ಅದನ್ನು ಮಾತ್ರ ತೊಗೊಂಡು ನೆಕ್ಸ್ಟು ಬಿಲ್ ಮಾಡಿಸ್ಕೊಂಡು ನಾನು ಅಲ್ಲಿಂದ ಹೊರಟ್ವಿ. ಹೊಸರೋಡ್ ಜಾತ್ರೆ ಇತ್ತು, ಸೊ ಹಾಗಾಗಿ ಹೊಸರೋಡ್ ಜಾತ್ರೆನ ನೋಡೋಣ ಅಂತ ಹೇಳಿ. ಆ್ಯಕ್ಚುಲಿ ಶನಿವಾರನೇ ಇತ್ತು, ಶನಿವಾರ ಹೋಗೋಕ್ಕಾಗಿರಲಿಲ್ಲ, ಸಂಡೇ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ತುಂಬಾ ಟ್ರಾಫಿಕ್ ಇತ್ತು, ಯಾಕಂತ ಹೇಳಿದರೆ ಹಬ್ಬ ಮತ್ತು ದೇವಸ್ಥಾನ ರೋಡ್ ಹತ್ರನೇ ಆಗಿರೋದ್ರಿಂದ ಅಲ್ಲಲ್ಲಿ ಅಂಗಡಿಗಳಿದ್ವು, ಜನ ಎಲ್ಲ ಅಲ್ಲೇ ತಿರುಗಾಡ್ತಾ ಇದ್ದರು. ಹಾಗಾಗಿ ಗಾಡಿಗಳು ಹೋಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ತುಂಬಾ ಟ್ರಾಫಿಕ್ ಇತ್ತು, ತುಂಬಾ ವೆಯ್ಟ್ ಮಾಡಿದ್ವಿ ಕೂಡ. ನಾನು ಜಾಸ್ತಿ ಏನು ನೋಡಿಲ್ಲ, ಜಸ್ಟು ಹೊರಗಡೆಯಿಂದನೇ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ, ಒಳಗಡೆ ಏನೂ ಹೋಗಿರಲಿಲ್ಲ. ಅಲ್ಲಿ ಗಾಡಿ ಪಾರ್ಕ್ ಮಾಡೋಕ್ಕೂ ಕೂಡ ಜಾಗ ಇರಲಿಲ್ಲ. ನನ್ನ ಹಸ್ಬೆಂಡ್ ಹೇಳಿದರು, ನೀನು ನೋಡ್ಕೊಂಡು ಬಾ, ನಾನು ಮುಂದೆ ವೆಯ್ಟ್ ಮಾಡ್ತಿರ್ತೀನಿ ಅಂತ ಹೇಳಿ. ಅವ್ರು ಲಾಸ್ಟ್ ಟೈಮು ಹೋಗಿದ್ದರು, ನಾನು ಇದು ಫಸ್ಟ್ ಟೈಮು ಹೊಸರೋಡ್ ಜಾತ್ರೆನ ನೋಡ್ತಾ ಇರುವಂಥದ್ದು. ಮಳೆ ಬಂದಿರೋದ್ರಿಂದ ಅಲ್ಲಲ್ಲೇ ನೀರು ನಿಂತ್ಕೊಂಡಿದ್ವು, ಸ್ವಲ್ಪ ಗಜಿಬಿಜಿ ಥರ ಆಗ್ತಾಯಿತ್ತು. ನಾನು ಹೊರಗಡೆಯಿಂದನೇ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡು ಅಲ್ಲಿಂದ ಹೊರಟೆ. ಎಲ್ಲಿ ಹೋದರೂ ಪಾಪುದೇ ನೆನಪಾಗ್ತಾಯಿತ್ತು, ಪಾಪು ಇದ್ದಿದ್ದರೆ ಕರ್ಕೊಂಡು ಬರ್ಬೋದಾಗಿತ್ತು ಅಂತ ಹೇಳಿ. ನನ್ನ ಹಸ್ಬೆಂಡು ದೂರದಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ನಾನು ಹೊರಟೆ ಮನೆಗೆ ಹೋಗೋಣ ಅಂತ ಹೇಳಿ. ಕೆಸರಿರೋದ್ರಿಂದ ಸ್ವಲ್ಪ ಮಳೆ ಬಂದಿರೋದ್ರಿಂದ ಹಬ್ಬದಲ್ಲೆಲ್ಲ ಸ್ವಲ್ಪ ಗಜಿಬಿಜಿ ಆಯಿತು.
ಕೆಸರಿದೆ ಗೈಸ್ ಇಲ್ಲಿ, ಕೆಸರಲ್ಲಿ ನಡ್ಕೊಂಡು ಹೋಗ್ಬೇಕು.
ಸಾಕಾಯ್ತಾ? ಅಲ್ಲ ಆಗಲ್ಲ ಮಗ, ಫುಲ್ ಕೆಸರಿದೆ.
ಫುಲ್ ರಶ್
ಮತ್ತೆ ಲಾಸ್ಟ್ ಟೈಮ್ ಕೂಡ ನಾವು ಜಾತ್ರೆಗೆ ಹೋದವರು ಕೂಡ ಹಿಂಗೆ ಇಲ್ಲೇ ಎಲ್ಲೋ ನಿಂತ್ಕೊಂಡು ನೋಡಿದ್ದಷ್ಟೇ, ಆಗ್ತಿರ್ಲಿಲ್ಲ.
ಅಲ್ಲ.
ಫುಲ್ ಕೆಸರಿದೆ.
ಹಾ, ಗಲೀಜಾಗಿದೆ.
ಹೊರಡೋಣ, ಹಬ್ಬ ಆಯ್ತು ನಮ್ದು. Right, night ride. Yes guys, ಇವಾಗ ಮನೆಗೆ ಬಂದ್ವಿ. ತುಂಬ ಟಯರ್ಡ್ ಆಗಿದೆ. ಮಳೆ ಇತ್ತಲ್ವ, ಹಾಗಾಗಿ ಹಬ್ಬದಲ್ಲೆಲ್ಲ ಫುಲ್ ಕೆಸರು. ಹಬ್ಬ ಆಯಿತು, dmart ಆಯಿತು. ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಏನು ಶಿವ ಸೌಂಡು? ಗೈಸ್, ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ಬರ್ತಾ ಶವರ್ಮ ತೊಗೊಂಡು ಬಂದಿದ್ವಿ.
ಒಂದೇ ಶವರ್ಮನ ತೊಗೊಂಡು ಬಂದಿದ್ವಿ, ಯಾಕಂತ ಹೇಳಿದರೆ ಅಡುಗೆ ಬೇರೆ ಮಾಡಿದ್ದಿದೆ. ಇದು ತಿಂದುಬಿಟ್ರೆ ಆಮೇಲೆ ಊಟ ಮಾಡೋಕ್ಕಾಗಲ್ಲ, ಹಾಗಾಗಿ ಒಂದೇ ತಂದಿದ್ವಿ.
ಶಿವ, ಡಬಲ್ ರ್ಯಾಪ್ ಮಾಡಿದಾರಾ? ಎಸ್, ಇವತ್ತು ಸ್ಪೆಷಲ್ ರುಮಾಲಿ ರೋಟಿ ಬರುತ್ತಲ್ಲ, ಸೊ ಅದ್ರ ಶವರ್ಮ.
ಶವರ್ಮ ಚೆನ್ನಾಗಿರಲಿಲ್ಲ. ಲಾಸ್ಟ್ ಟೈಮ್ ತಂದಿದ್ದು ತುಂಬಾ ಚೆನ್ನಾಗಿತ್ತು. ಈ ಟೈಮ್ ಉಪ್ಪು ಜಾಸ್ತಿ ಆಗಿತ್ತು. ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, ಹಾಗೆ support ಮಾಡಿ ಗೈಸ್. ನಾನು ಇನ್ನು ನಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.